ಶ್ರೀ ಜಯಪ್ರಕಾಶ್ ಹೆಗ್ಡೆ ಅವರೇ, ಸುಕುಮಾರ್ ಶೆಟ್ರೆ, ಕುಮಾರಸ್ವಾಮಿ ಅವರೇ, ಇನ್ನು ಬಹಳ ಜನ ಪಟ್ಟಿ ಇದೆ ಇಲ್ಲಿ ನನ್ನ ಹತ್ರ. ಒಂದು 150-200 ಜನ ಕಾರ್ಯಕರ್ತರು ಪಟ್ಟಿ ಕೂಡ ನನ್ನ ಮುಂದೆ ಇದೆ. 500 ಮಂಜುನಾಥ್ ಅವರಿದ್ದಾರೆ, ನಮ್ಮ ಮಾಜಿ ಮಂತ್ರಿಗಳಂತ ನಮ್ಮ ಬೀದರ್ ನಾಯಕರಿದ್ದಾರೆ, ರಾಜಶೇಖರ್ ಪಾಟೀಲ್ ಅವರು ಮತ್ತು ಚಿಕ್ಕಮಗಳೂರಿನ ಎಲ್ಲ ನಮ್ಮ ಜನರಲ್ ಸೆಕ್ರೆಟರಿಗಳು ಎಲ್ಲ ಕೂಡ ಇದ್ದಾರೆ. ಇದೊಂದು ವಿಶೇಷವಾದಂಥ ದಿನ. ನಾನು ತಡವಾಗಿ ಬಂದೆ, ಏಕೆಂದರೆ ನಮಗೆ ಅನೇಕ ಕಾರ್ಯಕ್ರಮಗಳ ಒತ್ತು, ಕ್ಯಾಬಿನೆಟ್ ಇತ್ತು, ಮುಖ್ಯಮಂತ್ರಿಗಳು ಬರೋದು ಲೇಟ್ ಆಯಿತು, ಆಗ್ತಾ ಇದೆ, ಕ್ಯಾಬಿನೆಟ್ ಕೂಡ ಮುಂದೂಡ್ತು. ಸೊ ಇವತ್ತು ನಾವು ಹೊಸದಾಗಿ ಅನೇಕ ಕೆಲವು ಕಾರ್ಯಕರ್ತರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಅರ್ಜೆಂಟಲ್ಲಿ ತೆಗೆದುಕೊಂಡು, ರಾತ್ರಿ ತೆಗೆದುಕೊಂಡು, ಏಕೆಂದರೆ ನಮಗೂ ಎಲೆಕ್ಷನ್ ಕಮಿಟಿ ಮೀಟಿಂಗ್ಗಳಿದೆ, ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇದೆ, ಪ್ರವಾಸ ಮಾಡಬೇಕು. ನಾಳೆ ಮುಖ್ಯಮಂತ್ರಿಗಳು ಚಿಕ್ಕಮಗಳೂರು ಮತ್ತು ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಗ್ಯಾರಂಟಿ ಸಮಾವೇಶಕ್ಕೆ ಹೋಗ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅಲ್ಲಿಗೆ ಹೋಗಬೇಕು. ಸೊ ನಾವೆಲ್ಲ ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ನಾಳೆ ಸಾಯಂಕಾಲ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿಗಳು ರಾಜೀವ್ ಗಾಂಧಿಯವರ ಒಂದು ಹೊಸ ಸ್ಟ್ಯಾಚ್ಯೂನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಒಂದು ದೊಡ್ಡ ಟ್ರಾಫಿಕ್ ಫ್ರೀ ಫ್ಲೋ ಸ್ಟೇಜ್ ಇದು ಕೂಡ ಗಾಂಧಿನಗರ ಕ್ಷೇತ್ರದಲ್ಲಿ ಓಕಳಿಪುರಂ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಉದ್ಘಾಟನೆ ಕೂಡ ಆಗ್ತಾ ಇದೆ. ನಾಳಿದ್ದು ತಿರ್ಗಾ ಬೇರೆ ಬೇರೆ ಕಡೆ ರಾಯಚೂರು ಈ ಕಡೆ ಎಲ್ಲ ಹೋಗ್ಬೇಕು. ಸೊ ಅದಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ. ಪಾಪ ಜಯಪ್ರಕಾಶ್ ಹೆಗ್ಡೆ ಅವರು ಇನ್ನೆರಡು ದಿನ ಬಿಟ್ಟು ಎಲ್ಲ ಹತ್ರನೂ ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳಿದರು. ಸೊ ನಾವೇ ಒತ್ತಡ ಮಾಡಿ ಅವ್ರಿಗೆ ಇವತ್ತು ಟೈಮ್ ಫಿಕ್ಸ್ ಮಾಡಿ ವಾಪಸ್ ಕರೆಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ಬರೋದಿತ್ತು, ಬಟ್ ಕ್ಯಾಬಿನೆಟ್ ಸ್ವಲ್ಪ ಅಲ್ಲಿ ಮೈಸೂರಲ್ಲಿ ಸ್ವಲ್ಪ ಚಾಮರಾಜನಗರ ಲೇಟ್ ಆದ್ರಿಂದ ಈ ಕಾರ್ಯಕ್ರಮಕ್ಕೆ ಅವರು ಬರೋಕ್ಕಾಗಲಿಲ್ಲ. ನದಿಗಳು ಎಲ್ಲಿ ಹುಟ್ಟಿದ್ರೂ ಸಮುದ್ರಕ್ಕೆ ಸೇರ್ತದೆ. ಹಂಗೆ ಎಲ್ಲ ಪಕ್ಷದ ನಾಯಕರು ಕೊನೆಗೆ ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾ ಇದ್ದನ್ನ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಬೇರೆ ಕಡೆ ಎಲ್ಲ ನಾವೆಲ್ಲ ನೋಡ್ತಾ ಇದ್ದೇವೆ.
ಕಾಂಗ್ರೆಸ್ ಪಕ್ಷ ಒಂದು ಮಾನಸ ಸರೋವರ ಇದ್ದಂಗೆ, ಒಂದು ಇತಿಹಾಸ ಇದೆ. ಈಗ ತಾನೇ ಅವ್ರಿಗೆ ನಮ್ಮ ರಾಷ್ಟ್ರಧ್ವಜ ಇರೋಂಥ ಒಂದು ಬಾವುಟ ಕೂಡ, ಬಣ್ಣ ಇರುವಂಥ ಒಂದು ಬಾವುಟ ಕೂಡ ಕೊಟ್ಟು, ಒಂದು ಶಾಲ್ ಕೂಡ ಹಾಕ್ತು. ಅದು ಬೇರೆ ಪಾರ್ಟಿಯವ್ರಿಗೆ ಈ ಭಾಗ್ಯ ಇಲ್ಲ. ಇಷ್ಟು ವಿಜೃಂಭಣೆಯಿಂದ ಒಂದು ಬಾವುಟ ಹಾಕೊಳ್ಳಿಕ್ಕೆ, ಬಾವುಟ ಹಿಡಿಲಿಕ್ಕೂ ಕೂಡ ಒಂದು ಭಾಗ್ಯ, ಅವಕಾಶ ಇಲ್ಲ. ಅದು ಕಾಂಗ್ರೆಸ್ಸಿಗರಿಗೆ ನೀವು ಮಾತ್ರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ಬಿಜೆಪಿಯವರು 380, 350, 370 ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. 370, 380 ಗೆಲ್ತೀವಿ ಅನ್ನೋರು ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಹುಡುಕಿ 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 ಕಾಂಗ್ರೆಸ್ ಅವ್ರನ್ನ, ಬೇರೆ ಪಾರ್ಟಿಯವ್ರನ್ನ ಬಹಳ ದೊಡ್ಡ ಮಾಡಿ ಮುಂದಕ್ಕೆ ನಾವು ದೇಶನ ಬದಲಾವಣೆ ಮಾಡ್ತೀವಿ, ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಕೊಂಡು ಸೇರಿಸ್ಕೊಳ್ತಾ ಇದ್ದಾರೆ. ಅವ್ರ ಪಕ್ಷ ಗಟ್ಟಿಯಾಗಿದ್ರೆ ಯಾಕೆ ಬೇರೆ ಪಾರ್ಟಿಯವರು ಅವ್ರಿಗೆ ಬೇಕಾಗಿತ್ತು? ಇದು ಒಂದು ನನ್ನ ಒಂದು ದೊಡ್ಡ ಪ್ರಶ್ನೆ. ಎರಡನೇದು, ಬೇಕಾದ್ರೆ ನೀವು ನೋಡಿ, ಬಿಜೆಪಿ ಪಾರ್ಟಿ ಪಟ್ಟಿ ನಾಳೆನೋ ನಾಳಿದ್ದೋ 2-3 ದಿನ ಬಿಟ್ಕೊಂಡು ಬರ್ತದೆ. ಕನಿಷ್ಠ 10 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನಾರು ಕೂಡ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ನನಗೆ ಮಾಹಿತಿ ಬಂದಿದೆ. ಯಾಕೆಂದ್ರೆ ಅವ್ರ ಮೇಲೆಲ್ಲ ಆಂಟಿ ಇನ್ಕಂಬನ್ಸಿ ಇದೆ. ಅವರು ಬಿಜೆಪಿಯ ಸಂಸತ್ ಸದಸ್ಯರು ಜನರ ಜೊತೆ ಸ್ಪಂದಿಸಲಿಲ್ಲ. ಅವರೆಲ್ಲ ಸೋತೆ 26 ಸೀಟಲ್ಲಿ 10 ಜನ ಸೋತೆ ಸೋಲ್ತಾರೆ ಅಂತ ಹೇಳಿ ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ಹೊರಟಿದ್ದಾರೆ. ಇದರಿಂದ ನಿಮ್ಗೆ ಅರ್ಥ ಆಗ್ತದೆ ಕಾಂಗ್ರೆಸ್ ಪಕ್ಷ ಎಷ್ಟು ಗಟ್ಟಿಯಾಗಿದೆ. ಕಾಂಗ್ರೆಸ್ ಪಕ್ಷ ಜನತಾದಳದವರು ಬಿಜೆಪಿಯವರು ಸೇರ್ಕೊಂಡು ನಾವು ಈ ಕಾಂಗ್ರೆಸ್ನ ಸೋಲ್ಸಕ್ ಆಗುದಿಲ್ಲ ಅಂತೇಳಿ ಅವರಿಬ್ಬರು ಒಂದು ಮೈತ್ರಿ ಮಾಡ್ಕೊಂಡಿದ್ದಾರೆ. ಇನ್ನ ಬೇಕಾದ್ರೆ ಎಷ್ಟು ಮೈತ್ರಿ ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಗೇನು ಅಭ್ಯಂತರ ಏನಿಲ್ಲ. ಆದರೆ ನನಗೆ ವಿಶ್ವಾಸ ಇದೆ, ನಾವು ನುಡಿದಂತೆ ನಡೀತೇವೆ. ಈಗ ಡಾಕ್ಟರ್ ಪರಮೇಶ್ವರ್ ಅವರು ನಿಮ್ಗೊಂದು ಮಾತು ಹೇಳಿದ್ರು. ಇಂದಿರಾ ಗಾಂಧಿಯವರ ಮೊಮ್ಮಗಳು ಸೋನಿಯಾ ಗಾಂಧಿಯವರ ಮಗಳನ್ನ ಕರೆಸಿ ಪ್ಯಾಲೇಸಲ್ಲಿ ನಾನು ಸಿದ್ದರಾಮಯ್ಯನವರು, ಅವರು ನಮ್ಮ ಪ್ರಣಾಳಿಕೆ ಅಧ್ಯಕ್ಷರಾಗಿದ್ದರು, ಅವರ ಸಮ್ಮುಖದಲ್ಲಿ ನಾವಿಬ್ಬರು ಸೇರಿ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕಿದ್ವು.
ಹಲೋ, ಹೇಳು ಗುರು. ಹಾಂ, ಯಾರ್ದು? ಹಾಂ ಹಾಂ,
ಆ ಗ್ಯಾರಂಟಿ ಚೆಕ್ನ ಸೈನ್ ಹಾಕಿ ಮತ್ತೆ ನೀವು ಮತ ಕೇಳಕ್ಕಿಂತ ಮುಂಚಿತವಾಗಿ, ಇನ್ನೊಂದು ಮತ ಕೇಳಕ್ಕಿಂತ ಮುಂಚಿತವಾಗಿ ಆ ಗ್ಯಾರಂಟಿ ಚೆಕ್ಗೆ ಶಕ್ತಿ ತುಂಬಿ ಕಾರ್ಯರೂಪಕ್ಕೆ ತಂದು ಆ ಮನೆಗಳಲ್ಲಿ ದೀಪ ಬೆಳಗುವಂಥದ್ದು, ಹೆಣ್ಮಕ್ಳಿಗೆ 2,000 ರೂಪಾಯಿ ಕೊಡುವಂಥದ್ದು, ಅನ್ನಭಾಗ್ಯ 10 ಕೆಜಿ ಅಕ್ಕಿ ಕೊಡುವಂಥದ್ದು, ಏನು ನಮ್ಮ ಹೆಣ್ಮಕ್ಳೆಲ್ಲ ಉಚಿತವಾಗಿ ಬಸ್ನಲ್ಲಿ ಶಕ್ತಿ ಯೋಜನೆ ಪ್ರಯಾಣ ಮಾಡುವಂಥದ್ದು, ಯುವಕರಿಗೂ ಕೂಡ ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು, ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿರೋದು ಇಡೀ ದೇಶದಲ್ಲೇ ಒಂದು ದೊಡ್ಡ ಇತಿಹಾಸ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕೊಡ್ತೀನಿ ಇರು. ಹಲೋ, ಇಲ್ಲೇ ಇಲ್ಲೇ ಅವರು ನನ್ನ ಜೊತೆಲಿ ಕೊಡ್ತೀನಿ ಇರು.
ಇದಲ್ಲದೆ ಕಾರ್ಯಕರ್ತರನ್ನ ನಾವು ಗುರುತಿಸಬೇಕು ಅಂತೇಳಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ 15 ಜನ ಕಾರ್ಯಕರ್ತರನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮಾಡಿ, ಜಿಲ್ಲೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮಾಡಿ, ರಾಜ್ಯದಲ್ಲಿ 5 ಜನನ, ಒಬ್ಬ ಕ್ಯಾಬಿನೆಟ್, 5 ಜನ ಸ್ಟೇಟ್ ಮಿನಿಸ್ಟರ್ಗಳು ಮತ್ತು ಸದಸ್ಯಗಳನ್ನು ಮಾಡಿ, ಬಹುಶಃ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಯಾವ ರಾಜ್ಯದಲ್ಲೇ ಆಗಲಿ, ಬಿಜೆಪಿ ಇತಿಹಾಸ ತೆಗೆದುಕೊಳ್ಳಿ, ದಳದವ್ರು ತೆಗೆದುಕೊಳ್ಳಿ, ಯಾವಾಗಲೂ ಕೂಡ ಕಾರ್ಯಕರ್ತರಿಗೆ ಇಷ್ಟು ದೊಡ್ಡ ಶಕ್ತಿಯನ್ನ ಕೊಟ್ಟಂತ ಸರ್ಕಾರ ಇನ್ನೊಂದು ಇಲ್ಲ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ನಾನು ಮಾನಿಟರ್ ಮಾಡ್ತಾ ಇದ್ದೆ, ಎಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ನಗರದಲ್ಲಿ ಎಲ್ಲರೂ ಕೂಡ ಈ ಅನುಷ್ಠಾನ ಸಮಿತಿಗಳನ್ನ ರಚನೆ ಮಾಡಿ ಅವರೆಲ್ಲ ಹೋಗಿ ಯಾರ್ಯಾರಿಗೆ ತಲುಪಿಲ್ಲ, ಯಾರ್ಯಾರಿಗೆ ತಲುಪಿದೆ, ಏನಾದ್ರು ಸಮಸ್ಯೆ ಇದೆ, ಅದನ್ನೆಲ್ಲ ಕೂಡ ಎಲ್ಲ ಬಡವರಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ತೀರ್ಮಾನವನ್ನ ಮಾಡಿದ್ದೇವೆ. ಇದೇ ಜಾಗದಲ್ಲಿ, ಇದೇ ಸ್ಥಾನದಲ್ಲಿ ರಾಹುಲ್ ಗಾಂಧಿ ಅವರು ನಿಂತ್ಕೊಂಡು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮೊದಲು ಸ್ಥಾನಮಾನವನ್ನ ಕೊಡ್ತೇವೆ ಅಂತ ಹೇಳಿ ಕೂಡ ಇಲ್ಲಿ ಬಂದು ಮಾತಾಡಿದ್ದನ್ನ ಬಹುಶಃ ಎಷ್ಟು ಜನಕ್ಕೆ ಅವತ್ತು ಇಲ್ಲಿದ್ರೋ ಗೊತ್ತಿಲ್ಲ, ಮಾತಾಡಿದ್ರು. ಇವತ್ತು ಜಯಪ್ರಕಾಶ್ ಹೆಗಡೆ ಅವರು ಮತ್ತು ಅವರ ಜೊತೆಯಲ್ಲಿ ನಮ್ಮ ಕುಮಾರಸ್ವಾಮಿ ಅವರು, ನಾನು ಹಿಂದೆನೇ ಅವ್ರನ್ನ ಸೇರಿಸ್ಕೋಬೇಕಾಗಿತ್ತು, ನಾನೇ ಅವ್ರಿಗೆ ಹೇಳಿದ್ದೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ದೆ. ಬೇರೆ ನಮ್ಮ ಲೋಕಲ್ ಲೀಡರ್ಸ್ ಹತ್ರ ಎಲ್ಲ ಮಾತಾಡಬೇಕಾಗಿತ್ತು. ಅವ್ರ ಹತ್ರ ಇವತ್ತು ಅವರು ಕೂಡ ಬಂದಿದ್ದಾರೆ. ಸುಕುಮಾರ್ ಶೆಟ್ಟಿ ನನ್ನ ಹಳೆಯ ಸ್ನೇಹಿತರು, ಅವರು ಬಂದು ಹಿಂದೆ ಬಂದು ನನ್ನ ಹತ್ರ ಭೇಟಿ ಮಾಡಿದ್ರು. ಜಯಪ್ರಕಾಶ್ ಇವರೆಲ್ಲ ಪ್ರಮುಖರು. ಅದಲ್ಲದೆ ಬಹಳ ಜನ ಇಲ್ಲೆಲ್ಲ ಬಂದು ಸೇರಿದ್ದೀರಿ. ಇನ್ನು ಬೇರೆಯವರು ಕೂಡ ನಮ್ಮ ಹಳ್ಳಿಗಳಲ್ಲಿ ಪ್ರವಾಸ ಬಂದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸೇರಿಸ್ಕೊಳ್ಳಿಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷಗಳಿಗೆ ಮತ್ತು ನಮ್ಮ ಕಾರ್ಯಾಧ್ಯಕ್ಷಗಳಿಗೆ ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ನಾನು ಅವರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ, ಮನವಿಯನ್ನು ಕೊಡ್ತಾ ಇದ್ದೇನೆ. ಅವರು ಕೂಡ ಎಲ್ಲೆಲ್ಲಿ ನಮ್ಮ ಕಾರ್ಯಕರ್ತರನ್ನ ಬೇರೆ ಪಾರ್ಟಿಯಿಂದ ಬರ್ತಾ ಇದ್ದಾರೋ, ಇಲ್ಲೊಂದು ದೊಡ್ಡ ಪಟ್ಟಿ ಕೂಡ ನನ್ನ ಹತ್ರ ಇದೆ. ಅವ್ರ ಜೊತೆ ಕೆಲಸ ಮಾಡಿದಂಥ ನಮ್ಮ ರಾಜ್ಯಕ್ಕೆ ಹಿಂದುಳಿದ ವರ್ಗದಲ್ಲಿ ಕಲ್ಯಾಣ್ ಕುಮಾರ್ ಆದಿಯಾಗಿ, ಅರುಣ್ ಕುಮಾರ್ ಆದಿಯಾಗಿ, ಇನ್ನು ಬಹಳ ಜನ ದೊಡ್ಡ ಹೆಸರುಗಳಿದೆ. ಅವರೆಲ್ಲ ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಬಹಳ ಸಂತೋಷ. ಯಾರು ನಮ್ಮ ಪಕ್ಷಕ್ಕೆ ನಮ್ಮ ಗೌರವ ಕೊಟ್ಟು ಇವತ್ತು ಸೇರಿದ್ದೀರೋ ನಿಮ್ಗೆಲ್ಲರೂ ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ವಿಶ್ವಾಸ ಇರಲಿ. ಮತ್ತೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ. ನಾನು ಆಗ.